ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರವಿ. ಇವತ್ತೇನಪ್ಪ ಮ್ಯಾಟರ್ ಅಂದರೆ, ಈ ಕೆಟಲಲ್ಲಿ ಕಡಲೆಕಾಯಿ ಕಾಯಿಸೋಣ ಅಂತ, ಬೇಯಿಸೋಣ ಅಂತ. ಅಂದರೆ ಇವಾಗ ನಿಮ್ಮ ಮನೆಗಳಲ್ಲೆಲ್ಲ ಬರೀ ಪಾತ್ರೆಗಳಲ್ಲಿ ಮಾಡಿರ್ತೀರ, ಕುಕ್ಕರಲ್ಲಿ ಬೇಯಿಸಿರ್ತೀರ. ನಾವು ಡಿಫ್ರೆಂಟಾಗಿ ಎಲೆಕ್ಟ್ರಿಕಲ್ ಕೆಟಲಲ್ಲಿ ಬೇಯಿಸೋಣ ಅಂತ ಮಾಡ್ತಾಯಿದ್ದೀವಿ. ಒಂದು ಈಗೇನು ನಮ್ಗೆ ಇಲ್ಲಿ ಸಡನ್ನಾಗಿ ಪಾತ್ರೆ ಸಿಗಲ್ವಲ್ಲ, ಕಡಲೆಕಾಯಿ ರೋಡಲ್ಲಿ ಮೇಲೆ ಬಂದರು ತಗೊಂಡೆ. ಇವಾಗ ಹಂಗೆ ತಿಂದರೆ ಹಸಿ ಕಡಲೆಕಾಯಿ, ಬೇಯಿಸ್ಕೊಂಡು ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿ ಕೆಟಲಲ್ಲಿ ಕಾಯಿಸ್ತಾ ಇದ್ದೀವಿ. ನಿಮಗೂ ಇದ್ರಲ್ಲಿ ಕೆಟಲಲ್ಲಿ ಕಡಲೆಕಾಯಿ ಕಾಯಿಸ್ಬೋದಾ ಇಲ್ವಾ ಅನ್ನೋ ನಿಮಗೂ ತೋರ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಕಡಲೆಕಾಯಿ ಹೇಗೆ ಬೇಯುತ್ತೆ ಏನು ಎತ್ತ ಅಂತ ನೋಡೋಣ. ಆನ್ ಮಾಡಿದ್ದೀವಿ, ಕಡಲೆಕಾಯಿ ಎಲ್ಲ ಫಿಲ್ ಮಾಡಿದ್ದೀವಿ, ನೋಡೋಣ ಹೇಗೆ ಕಾಯುತ್ತೆ ಅಂತ. ಈ ಟಿ ವಿಗಳಲ್ಲಿ ಅಥವಾ ಈ ಯೂಟ್ಯೂಬ್ ಅಡುಗೆ ಮನೆಗಳೆಲ್ಲ ಹೇಳ್ಕೊಡ್ತಾರಲ್ಲ, ಅದೇ ಥರ ನಾವು ಹೇಳ್ಕೊಡೋಣ. ಸ್ನೇಹಿತರೇ, ಒಂದು ಕೆಟಲ್ ತೆಗೆದುಕೊಳ್ಳಿ, ಅದಕ್ಕೆ ನೀರು ಹಾಕಿ, ಆಮೇಲೆ ಕಡಲೆಕಾಳು ಹಾಕಿ, ಸೊ ಕಡಲೆಕಾಯಿ ಹಾಕಿ,
ಇವೆಲ್ಲ it is not makes no.
ಆಮೇಲೆ ಪ್ಲಗ್ಗು ಹಾಕಿ, ಆಮೇಲೆ ಸ್ವಿಚ್ ಆನು ಮಾಡಿದರೆ ನಿಮಗೆ ಕಾಯುವುದಕ್ಕೆ ಶುರುವಾಗುತ್ತದೆ. ಆಮೇಲೆ ಒಂದು ಕಡ್ಡಿ ತಗೊಂಡು ಅಲ್ಲಾಡಿಸಿತು. ಒಂದು ನಮ್ಮ ಹತ್ರ ಸೌಟು ಸ್ಪೂನು ಇಲ್ಲ, ಅದಕ್ಕೆ ನಾವು ಸ್ಕ್ರೂ ಡ್ರೈವರಲ್ಲಿ ಅಲ್ಲಾಡಿಸುತ್ತಿದ್ದೇವೆ. ಇಷ್ಟು ಮಾಡಿ ಸ್ನೇಹಿತರೆ, ಸ್ವಲ್ಪ ಹೊತ್ತಿನಲ್ಲಿ ಇದು ಬೆಂದು ನಿಮಗೆ ತಿನ್ನುವುದಕ್ಕೆ ಅನುಕೂಲವಾಗುತ್ತದೆ. ಇಲ್ಲಿಗೆ ನಮ್ಮ ಅಡುಗೆ ಮನೆಯ ಕಚೇರಿ ಮುಕ್ತಾಯವಾಗಿತು ಅಂತ ಹೇಳ್ತಾರೆ. ನಮ್ಗೆ ಹಂಗೆಲ್ಲ ಹೇಳಕ್ಕೆ ಬರಲ್ಲ. ಈಗ ನೋಡಿ ಸ್ನೇಹಿತರೆ, ಸ್ಕ್ರೂ ಡ್ರೈವರ್ ತಗೊಂಡು ಅಲ್ಲಾಡಿಸ್ತಾ ಇದ್ದೀವಿ. ಇದಕ್ಕೆ ಉಪ್ಪು ಹಾಕ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಇವಾಗ ನಮ್ಮ ಹುಡ್ಗಂಗೆ ಜ್ಞಾನೋದಯ ಆಗಿ ಈಗ ಬೇಕ್ರಿಲಿ, ನಮ್ಮ ಅಂಗಡಿ ಮುಂದೆ ಇರೋ ಬೇಕ್ರಿಲಿ ಉಪ್ಪು ಇಸ್ಕೊಂಬರಕ್ಕೆ ಕಳಿಸಿದ್ದೀನಿ. ಇಸ್ಕೊಬರ್ತಾನೆ ನೋಡಿ. ಬಾರೋ ಕಂದ ಬಾರೋ, ಬೇಗ ಬೇಗ ಈಸ್ಕೊಂಡು ಬಾರೋ, ಬೇಗ ಬೇಗ ಬೇಯಿಸಿ ತಿಂದ್ಬಿಡೋಣ, ಹೊಟ್ಟೆ ಹಸಿತೈತೆ, ಬಾ ಬೇಗ ಬೇಗ. ಯಾರು ಹುಡುಗಿ ಹತ್ರ ಮಾತಾಡ್ಕೊಂಡು ಇಷ್ಟೊಂದು ಸ್ಲೋ ಮಾಡ್ತೀಯ, ಬಾರ ಬೇಗ ಬೇಗ ಲೇ. ಹಾಕ ಹಾಕ ಹಾಕೋ, ಉಪ್ಪು ಹಾಕೋ. ನಾನು ಉಪ್ಪು ಹಾಕ್ಬೇಕು ಅನ್ನೋದೇ ಗೊತ್ತಿಲ್ಲ ನೋಡಿ ಫ್ರೆಂಡ್ಸ್, ನಾನು ಎಷ್ಟು ದಡ್ಡ ಅಂತ. ಛೇ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ ಕಲಾವಿದ.
ಸ್ನೇಹಿತರೆ, ಈಗ ಲೈಟಾಗೆ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ, ಹೊಗೆ ಬರ್ತಾ ಇದೆ. ಬರಲಿ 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 ಬರಲಿ, ಬೇಗ ಬೇಗ ಬರಲಿ, ಬೇಯಿಸ್ಕೊಂಡು ತಿಂದುಬಿಡೋದೆ ಇವತ್ತು. ಕಡಲೆಕಾಯಿ ಕಡಲೆಕಾಯಿ ಯಾರಿಗೆ ಬೇಕು ಯಾರಿಗೆ ಬೇಕು ಕಡಲೆಕಾಯಿ, ಬಿಸಿ ಬಿಸಿ ಕಡಲೆಕಾಯಿ. ಬೆಂದೈತೆ ಅಂತ ಹೆಂಗೆ ಕಂಡುಹಿಡಿಯೋದು ಸ್ನೇಹಿತರೆ ಗೊತ್ತಿಲ್ಲ, ನೀವೇನಾದರೂ ಹೇಳಿ ಹೆಂಗೆ ಬೆಂದೈತೆ ಅಂತ ಕಂಡುಹಿಡಿಯೋದು. ಎಷ್ಟು ಗಂಟೆಗೆ ಬೇಯುತ್ತೋ ಒಂದು ಗೊತ್ತಿಲ್ಲ. ನೋಡೋಣ.
ಸಾಕು ಸಾಕು, ಜಾಸ್ತಿ ತಿನ್ಬೇಡ, ಬಿಸಿ ಬಿಸಿ.
ಇನ್ನೂ ಬೇಯಬೇಕು ಸ್ನೇಹಿತರೆ, ಇನ್ನೂ ಬೆಂದಿಲ್ಲ. ನನ್ನ ಮಗ ಉಪ್ಪು ಉಪ್ಪು ಅಂದ.
ಉಪ್ಪು ಹಾಕಿದ್ಯಾ?
ಸಪ್ಪೆನೂ ಹೊಡಿತಾ, ಹಾ ಸಪ್ಪೆ ಹೊಡಿತೈತೆ.
ಸ್ವಲ್ಪ ಉಪ್ಪು ಹಾಕ್ಬೇಕು.
ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕ್ಬೇಕು.
ಕಲ್ಲು ಉಪ್ಪು ಹಾಕ್ಬೇಕು, ಕಲ್ಲು ಟಾಟಾದು ಕಲ್ಲು ಉಪ್ಪು ಹಾಕ್ಬೇಕು.
ತಾಟಾದೇ ಹಾಕ್ಬೇಕಾ?
ಹ್ಞೂ, ಸಕ್ಕತ್ತಾಗಿದೆ.
ಇಲ್ಲ, ಇನ್ನೊಂಚೂರು ಕಲ್ಲುಪ್ಪು ಹಾಕು. ಉಪ್ಪು ಎಲ್ಲ ಖಾಲಿನಾ? ಎಲ್ಲ ಹಾಕು, ಉಪ್ಪಾದ್ರೇನು.
ಕೋಲಾರದ್ದು ತಂದ್ಬಿಟ್ಯಾ?
ಹಾ,
ಯಾವ್ಯಾವ ಬ್ರ್ಯಾಂಡ್ ತರ್ತೀರ ನೀವು?
ಬಿ ಪಿ ಕಮ್ಮಿ ಆಯ್ತು ನಂಗೆ.
ಏನೋ ಇದೊಂದು ಇರ್ಲಿ ಅಂದ್ಬಿಟ್ಟು.
ನೋಡಿ ಎಷ್ಟ್ ಜನ ತಿಂತವ್ರೆ ಕಡ್ಲೆಕಾಯಿನ.
ಸ್ನೇಹಿತರೆ, ತಂದಿರೋದು ಒಂದೇ ಪಾವು,
ತಿನ್ನಕ್ ನಾಲ್ಕು ಜನ ಅವ್ರು ಏನ್ ಅವ್ರು ಮಾತಾಡ್ತಾರಲ್ಲ.
ಇನ್ನೊಂದಿಬ್ರು ಮೂರ್ ಜನ ಆಗ್ಬಿಡ್ತಾರೆ. ಹ್ಮ್ ಅದಕ್ಕೆ ಬೇಗ ಬೇಗ ತಿನ್ಕೊಂಡ್ ಖಾಲಿ ಮಾಡ್ಬಿಡಿ. ಹಬ್ಬ ಸೀಸನ್ ಬೇರೆ, ಜನಗಳಿಲ್ಲ, ನಮಗೂ ಕೆಲ್ಸಗಳಿಲ್ಲ.
ಈ ಕಡೆ ಹೇಳಿ. ನಾವ್ ತಿನ್ನಕ್ ಮಾಡಿದ್ವಾ ಇವ್ರು ತಿನ್ನಕ್ ಮಾಡಿದ್ವಾ ಗೊತ್ತಿಲ್ಲ, ಅವ್ರು ಜಮಾಯಿಸ್ತವ್ರೆ.
ಬೇಡ ಅಂದ್ರೆ ಒಳಗೆ ಎತ್ತಿಕ ಬಿಡಪ್ಪ.
ಏ ತಿನ್ರಿ ತಿನ್ರಿ. ಸರ್ವ ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು. ಇದು ಬಡವ್ರ ಬಾದಾಮಿ, ನಾವು ಬಾದಾಮಿ ಯಾರು ತಗೊಂಡ್ ತಿನ್ನಕ್ಕಾಗಲ್ಲ.
ಹ್ಮ್
ಆದ್ರಿಂದ ಇದನ್ನೇ ಬಾದಾಮಿ ಅನ್ಕೊಂಡು ಯೂಸ್ ಮಾಡ್ತಾ ಇದ್ವಿ.
ಹ್ಮ್
ತುಂಬಾ ಚೆನ್ನಾಗಿದೆ. ಆದ್ರೆ ಇವ್ರು ಬೇಯಿಸೋದು ಯಾವ್ದ್ರಲ್ಲಿ ಗೊತ್ತಾಯ್ತನ, ಕೆಟಲಲ್ಲಿ ಬೇಯಿಸಿದ್ದಾರೆ.
ಹ್ಮ್
ನೀವು ಒಂದ್ಸಲಿ ಟ್ರೈ ಮಾಡಿ.
ಹಾಳಾದ್ಮೇಲೆ ನಮ್ಮ ಅಂಗಡಿ ತಗೊಬನ್ನಿ.
ನಾವು ರಿಪೇರಿ ಮಾಡಕ್ಕೆ ಅಂತಲೇ ಇದ್ವಿ ಸ್ನೇಹಿತರೆ. ಕಡಿಮೆ ರೇಂಜಲ್ಲಿ ರೆಡಿ ಮಾಡ್ಕೊಡ್ತೀವಿ. ತುಂಬಾ ಜನ ಕಡಲೆಕಾಯಿ, ನಾಟಿ ಕಡಲೆಕಾಯಿ ಇರಂಗೈತಿ ಇದು.
ಹಾ, ಒಂದ್ ಅರ್ಧ ಕೆಜಿ ಕಡಲೆಕಾಯಿ ಬೇಯಿಸ್ ತಗೊಂಡ್ಬಿಡಿ.
ಯಾವ್ದೋ ಗದ್ದೆ ಗದ್ದೆ ಕಡಲೆಕಾಯಿ ಇರಂಗೈತೆ ಸ್ನೇಹಿತರೆ ಇದು. ಎಲ್ಲಿ ತಂದಿದ್ರಿ?
ಯಾವ ಬಂದ
ಹ್ಮ್ ಒಂದೇ ಒಂದ್ ಪಾವ್ ಹಾಕೊಂಡಿರಾ?
ಇಪ್ಪತ್ತು ರೂಪಾಯಿ
ಒಂದ್ ಪಾವ್ ಇಪ್ಪತ್ತು ರೂಪಾಯಿಗ?
ಒಂದ್ ಕೆಜಿ. ಇಪ್ಪತ್ತು ರೂಪಾಯಿಗೆ ತಗೊಂಡು ನಾಲ್ಕು ಜನ ತಿಂತಾ ಇದೀವಿ ಸ್ನೇಹಿತರೆ. ಏನೇ ಆದರೂ ಸರಿ ಹಂಚಿ ತಿನ್ನಬೇಕು. ಇಷ್ಟೇ ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ. ಎಲ್ರಿಗೂ ಬಾಯ್ ಬಾಯ್ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.